Hi guys, welcome back to my channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಬ್ಯೂಟಿಫುಲ್ ಫ್ಲವರಿಂದ ಶುರು ಆಗಿದೆ. ಹಾಗೆಯೇ ಇವತ್ತು ಟಾಪಿಕ್ ಏನಪ್ಪ ಅಂತಂದರೆ ಅಮ್ಮನ ಮನೇಲಿದ್ದೀನಿ ಇವತ್ತು ನಾನು. ಅಂದರೆ ಮಾರ್ನಿಂಗು ಇಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ತಿಂದ್ಬಿಟ್ಟು ಅಡುಗೆ ಎಲ್ಲ ಮಾಡಿಟ್ಟು ಆಮೇಲೆ ಅಮ್ಮನ ಮನೆಗೆ ಹೋದೆ. ಯಾಕೆ ಹೋದೆ ಅಪ್ಪ ಅಂತಂದರೆ ನಮ್ಮ ಅಮ್ಮಂಗೆ ಹುಷಾರಿರಲಿಲ್ಲ. ಸೊ ಅದಕ್ಕೋಸ್ಕರ ನೋಡೋಣ ಅಂತೇಳಿ ಹೋಗಿದ್ದೆ. ಟೂ ವೀಕ್ಸಿಂದ ಅವ್ರು ಕರೀತಾಯಿದ್ರು, ಹೋಗಿ ನೋಡ ನೋಡ ಬಾಮ್ಮ ಬಾಮ್ಮ ಅಂತ. ಸೊ ಅದಕ್ಕೆ ಹೋದೆ. ಇವನು ಯಾರಪ್ಪ ಅಂತಂದರೆ ಇವನ ಹೆಸರು ಚೋಟು, ಅಂದರೆ ಮನೇಲಿ ಚೋಟು ಅಂತ ಕರಿತೀವಿ. ಅವನು ಆ್ಯಕ್ಚುಲ್ ನೇಮು ಭುವಿತ್ ಅಂತ, ನಮ್ಮ ಚಿಕ್ಕಣ್ಣನ ಮಗ. ತುಂಬ ಕ್ಯೂಟು, ಇನ್ನೂ ಟೂ ಇಯರ್ಸ್ ಕೂಡ ಆಗಿಲ್ಲ, ಅಷ್ಟು ಶಾರ್ಪ್ ಇದ್ದಾನೆ. ಮತ್ತು ಆದರೆ ಊಟ ಸರಿಗೆ ತಿನ್ನಲ್ಲ, ಊಟ ಬಿಟ್ಟು ಮಿಕ್ಕಿದ್ದೆಲ್ಲ ಮಾಡ್ತಾನೆ, ಅಷ್ಟು ಆ್ಯಕ್ಟಿವ್ ಆಗಿದ್ದಾನೆ. ನನ್ನ ಮಗಳಿಗಂತೂ ಅಲ್ಲಿ ಹೋದರೆ ಫುಲ್ಲು ಖುಷಿ. ಸೊ ಅಮ್ಮ ಹೋಗೋಣ ಹೋಗೋಣ ಅಂತ ಅವಳು ಹಠ ಮಾಡ್ತಾಯಿದ್ಲು. ನಮ್ಮ ಅಮ್ಮಂಗೆ ಹುಷಾರಿರ್ಲಿಲ್ವಲ್ಲ, ಸೊ ಅವಳಿಗೂ ನೋಡಬೇಕು ಅಂತ ಅನ್ನಿಸ್ತಿತ್ತು. ಸೊ ಅದಕ್ಕೆ ಹೋದ್ವಿ. ಹೋಗ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡೋಣ ಅಂಥೇಳಿ ಹೋಗಿದ್ದು. ಅಂದರೆ ಬೆಳಗ್ಗೆನೇ ಹೋಗಿಲ್ಲ, ಒಂದು ಲೆವೆನ್ ತರ್ಟಿ ಟ್ವೆಲ್ ಆಗಿತ್ತು ಅನಿಸುತ್ತೆ, ಅಷ್ಟೊತ್ತಿಗೆ ಹೋದ್ವಿ. ಅಲ್ಲಿಂದ ಆಮೇಲೆ ನಮ್ಮ ಚಿಕ್ಕಣ್ಣನೂ ಮನೇಲಿದ್ದರು, ಅವರಿಗೂ ಸ್ವಲ್ಪ ಹುಷಾರಿರ್ಲಿಲ್ಲ ಅಂತೆ, ಕೋಲ್ಡ್ ಆಗಿಬಿಟ್ಟಿದೆ, ಕ್ಲೈಮೇಟು ಚೆನ್ನಾಗಿಲ್ವಲ್ಲ. ಸೊ ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ತಿನ್ನಿಸ್ಕೊಂಡು ಅವರಿಬ್ಬರು ಕ್ಯೂಟಾಗಿ ಆಟ ಆಡ್ತಿದ್ದಾರೆ. ಅವ್ನು ಯಾಕೆ ಹೇರ್ ಬ್ಯಾಂಡ್ ಹಾಕಿದ್ದಾನಪ್ಪ ಅಂತಂದರೆ ನನ್ನ ಮಗಳದು ಅವ್ನು ಹಾಕ್ಕೊಳಕ್ಕೆ ಇಷ್ಟ. ನೋಡಿ ಹೇಗೆ ಹಾಕ್ಕೊಳ್ತಾನೆ ಈಗ ನೋಡಿ, ಅಷ್ಟು ಕ್ಯೂಟಾಗಿ ಆಟ ಆಡ್ತಾ ಇದ್ದ. ಅವನಿಗೂ ಒಳ್ಳೆ ಟೈಮ್ ಪಾಸು, ನನ್ನ ಮಗಳಿಗೂ ಕೂಡ, ಈವನ್ ನನಗೂ ಅಷ್ಟೇ. ಇವ್ರು ನಮ್ಮ ತಂದೆ.
ಏನೋ ತೊಂದರೆ ಕೊಡ್ತಾರೆ ಅಮ್ಮ ಅಮ್ಮನಿಗೆ.
ಮತ್ತು ನಮ್ಮ ಅಮ್ಮಂಗೂ ಜ್ವರ ಬಂದು ಫೇಸೆಲ್ಲ ಒಂಥರ ಡಲ್ಲಾಗ್ಬಿಟ್ಟಿತ್ತು, ಮಲ್ಕೊಂಡಿದ್ರು.
ಆನಪ್ಪ ಮಮ್ಮಿ
ನಾನು ಹೋಗಿ ಸ್ವಲ್ಪ ಆ್ಯಕ್ಟಿವ್ ಆಗಿ ಎಬ್ಬರ್ಸೋಣ ಅಂತ ಅಂದ್ಬಿಟ್ಟು
ಹಾಕ್ಬೇಕಂತ ಹಾಕಮ್ಮ ಅವನಿಗೆ.
ಅಯ್ಯೋ.
ಎಬ್ಬರ್ಸವ್ರನ್ನ ಕೂರಿಸಿದ್ದೀನಿ. ಆಮೇಲೆ ಅವ್ನಿಗೇನಾದ್ರು ತಿನ್ಸೋಣ ಅಂತೇಳಿ ತಿನ್ನಿಸೋಣ ಅಂತಂದ್ಬಿಟ್ಟು ಕು ಅಲ್ಲಿ ಗಾಡಿ ಮೇಲೆ ಕೂರಿಸಿದ್ವಿ. ನಮ್ಮ ಅವ್ನಿಗೆ ತಿನ್ನಿಸ್ತಾ ಇರುವಾಗಲೇ ಸಡನ್ನಾಗಿ ವಾಮಿಟ್ ಮಾಡಿಬಿಟ್ಟ. ಸೊ ಬೇಡ ಅಂತ ಸ್ಟಾಪ್ ಮಾಡಿಬಿಟ್ಟು ಆಮೇಲೆ ಬಂದು ಸ್ವಲ್ಪ ಹೊತ್ತು ನಮ್ಮ ಅಮ್ಮನ ಜೊತೆ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ನಮ್ಮಮ್ಮ ಏನು ಮಾಡ್ತಿದ್ಯಾ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ರು. ಮುಖ ಎಲ್ಲ ಒಂಥರ ಆಗ್ಬಿಟ್ಟಿದೆ ನಮ್ಮ ಅಮ್ಮಂದು, ನೋಡೋಕ್ಕೆ ಆಗಿಲ್ಲ, ಬೇಜಾರಾಗ್ತಾಯಿತ್ತು ನನಗೆ. ಅವ್ರು ಆ್ಯಕ್ಟಿವ್ ಆಗಿದ್ದರೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಸೊ ನಾನು ಫುಲ್ಲು ಎಣ್ಣೆ ಎಲ್ಲ ಹಚ್ಕೊಂಡು ಹೋಗ್ಬಿಟ್ಟಿದ್ದೆ, ತಲೆ ಎಲ್ಲ ಭಾರ ಆಗ್ಬಿಟ್ಟಿತ್ತು. ಅವನು ನಮ್ಮ ನನ್ನ ಮಗಳದು ಚಪ್ಪಲಿ ಹಾಕ್ಕೊಂಡು ತೋರಿಸ್ತಾ ಇದ್ದ, ನೋಡು ನೋಡು ಅಂತ. ನನ್ನ ಮಗಳಿಗಂತೂ ಅಮ್ಮನ ಮನೆಗೆ ಹೋದರೆ ಆಗೋಷ್ಟು ಖುಷಿ ಏನು ಎಷ್ಟು ಅಂತ ಹೇಳೋಕ್ಕಾಗೋದಿಲ್ಲ. ನಮ್ಮ ಅಪ್ಪನ ಕೈಲಿ ಬಾಲ್ ಹಾಕಿಸ್ಕೊಂಡು ಆಟ ಆಡ್ತಾ ಇದ್ಲು ಅವಳು. ತುಂಬ ಖುಷಿ. ನಮ್ಮ ಅಪ್ಪ ಎಲ್ಲ ಅವಳ ಜೊತೆ ಚೆನ್ನಾಗಿ ಆಟ ಆಡ್ತಾರೆ, ಅದಕ್ಕೋಸ್ಕರನೇ ಅವಳು ಅಲ್ಲಿ ಹೋಗೋಣ ಹೋಗೋಣ ಅಂತ ಇರ್ತಾಳೆ. ಮಕ್ ಮತ್ತು ಇಲ್ಲಿ ನಮ್ಮ ಮನೇಲಿ ಮಕ್ಕಳು ಯಾರೂ ಇಲ್ವಲ್ಲ, ಸೊ ಅವಳಿಗೆ ಟೈಮ್ ಸ್ಪೆಂಡ್ ಆಗಲ್ಲ. ಅಲ್ಲಂದರೆ ಮಕ್ಕಳು ಇರ್ತಾರೆ, ರೋಡಲ್ಲಿ ಆಟಾಡೋ ಮಕ್ಕಳು, ಬಿಲ್ಡಿಂಗಲ್ಲೆಲ್ಲ ತುಂಬ ಮಕ್ಕಳಿದ್ದಾರೆ. ಸೊ ಅವಳಿಗೂ ಇಷ್ಟ ಅಲ್ಲಿ ಹೋಗೋದಕ್ಕೆ. ಸೊ ಅದಕ್ಕೆ ಅವಳಿಗೂ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಕರ್ಕೊಂಡೋದ್ವಿ. ಇವನು ತಲೆ ಬಾಚ್ಕೋತೀನಿ ಅಂತ ಬಾಚ್ಕೋತಾ ಇದ್ದ. ಇವತ್ತಿನ ವ್ಲಾಗ್ ಆ್ಯಕ್ಚುಲಿ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಅಂದ್ಬಿಟ್ಟು ಎಲ್ಲರೂ ಲೈಕ್, ಶೇರ್, ಕಮೆಂಟ್ ಮಾಡಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ನೋಡದೆ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.